ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನೆನ್ನೆ ಮ್ಯಾಚ್ ನಡುವೆ DK Rohit ಮತ್ತು ಅಂಪೈರ್ಸ್ ಮತ್ತು ಕೊಹ್ಲಿ ನಡುವೆ ಜಗಳ ಆಯಿತು ಅಂತ ಹೇಳಬೇಕು. ಏನು ಕಾರಣಕ್ಕಾಯಿತು, ಯಾವಾಗೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿನ್ನೆ ನಮ್ಮ ಮ್ಯಾಚಲ್ಲಿ ಏನೇನಾಯಿತು ಅದ್ರ ಬಗ್ಗೆ ಸ್ವಲ್ಪ ಕಣ್ಣಾಡ್ಸ್ಕೊಂಡೇ ಬರೋಣ ಗುರು. ನಿನ್ನೆ RCB ತಂಡ ಪವರ್ ಪ್ಲೇಲಿ ವಿಕೆಟ್ ಕಳ್ಕೊತು, ವಿರಾಟ್ ಕೊಹ್ಲಿ will Jacks ಹೋದ್ರು ಅಂತ ಹೇಳ್ಬೇಕು. ಆ ಥರ ರಜತ್ ಪಾಟೀದಾರ್ ಮತ್ತು ನಾಯಕ ಫ್ಲಾಪ್ ಪ್ಲೇಸರ್ ನಿಂತು ಆಡಿದ್ರು ಅಂತ ಹೇಳ್ಬೇಕು. ರಜತ್ ಪಾಟೀದಾರ್ ಬೆಂಕಿ ಅಮೋಘವಾಗಿ ಬ್ಯಾಟಿಂಗ್ ಆಡ್ರು ಅಂತ ಹೇಳ್ಬೇಕು. ಇಷ್ಟು ದಿವಸ ಕಾದಿದ್ಕೂ ಕೂಡ ಸಾರ್ಥಕ ಆಯಿತು ಅನ್ನಂಗೆ 50 ಮಾಡಿಕೊಟ್ರು ಅಂತ ಹೇಳ್ಬೇಕು. 50 ಆದ ತಕ್ಷಣ ಅವರು ಕೂಡ ಔಟ್ ಆದ್ರು ಅಂತ ಹೇಳ್ಬೇಕು. ಒಳ್ಳೆ ಇನ್ನಿಂಗ್ಸ್ನ ಆಡಿದ್ರು ಅಂತ ಹೇಳ್ಬೇಕು. ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡ್ರು ಅಂತ ಹೇಳ್ಬೇಕು. ರನ್ನ ಪುಷ್ ಮಾಡಿದ್ರು ರಜತ್ ಪಾಟೀದಾರ್ ಗುರಿ. ಡುಪ್ಲೆಸಿ ಅವರು ಕೂಡ ನಿಂತು ಚೆನ್ನಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ಒಬ್ಬರು ನಿಂತ್ಕೋಬೇಕಿತ್ತು, ನಿಂತ್ಕೊಂಡ್ರು ಅಂತ ಹೇಳ್ಬೇಕು. ಚೆನ್ನಾಗಿ ಬ್ಯಾಟಿಂಗ್ ಆಡ್ರು ಅಂತ ಹೇಳ್ಬೇಕು. ಆದ್ರೆ ಒಂದು ಔಟ್ ಆದ್ರು ಅಂತ ಹೇಳ್ಬೇಕು. ಬುಮ್ರಾ ಅವರಿಗೆ ಒಡೆ ಬಾಲ್ ಔಟ್ ಆದ್ರು ಅಂತ ಹೇಳ್ಬೇಕು. ಬುಮ್ರಾ ಅವರು ಬೆಂಕಿ ಬೌಲಿಂಗ್ ಮಾಡ್ರು ಅಂತ ಹೇಳ್ಬೇಕು. ಇನ್ನು ಫಿನಿಶ್ ಬೇಕಿತ್ತು ನಮ್ಮ RCB ತಂಡಕ್ಕೆ ಅಂತ ಹೇಳ್ಬೇಕು. ಅದೇ ರೀತಿ DK ಅವರು ನಾನು ಇದ್ದೀನಪ್ಪ ಅಂತ ಬಂದು DK ಅವರು ಫಿನಿಶ್ ಮಾಡ್ರು ಅಂತ ಹೇಳ್ಬೇಕು. ಬಂದ ಬಂದ ನೋಡು DK ಸಾಹೇಬ ನನಗೆ ಬಂದು ಫಿನಿಶ್ ಮಾಡಿದ್ರು ದಿನೇಶ್ ಕಾರ್ತಿಕ್ ಅಂತ ಹೇಳ್ಬೇಕು. ಹಂಗ ಹಿಂಗ ಮಾಡ್ಕೊಂಡು RCB 196 run ಹೊಡೆದ್ರು ಅಂತ ಹೇಳ್ಬೇಕು. ಇನ್ನು ನಮ್ಮ RCB bowlers ಮೇಲೆ ನಂಬಿಕೆ ಇತ್ತಿಲ್ಲ, ಚಚ್ಚಸ್ಕೊತಾರೆ ಅಂತ ಗೊತ್ತಿತ್ತು. ಆದರೆ ಈ ರೀತಿ ಚಚ್ಚಸ್ಕೊತಾರೆ ಅಂತ ಗೊತ್ತಿತ್ತಿಲ್ಲ ಗುರು. ಇನ್ನು 15ನೇ ಓವರ್ಗೆ ಯಾವ ಗುರು ಚಚ್ಚಸ್ಕೊತಾನೆ 190 ರನ್ ಏನಾರ ಪೂರ್ತಿ ಇವರಿಗೆ ಬೆಸ್ಟ್ ಬ್ಯಾಟಿಂಗ್ ಕೊಟ್ಟಿತ್ತು ಅಂತಂದ್ರೆ ಇನ್ನೊಂದು ರೆಕಾರ್ಡ್ ಆಗೋದು. IPL highest score record Mumbai ತಂಡ ಮಾಡಿದ್ರು ಆಶ್ಚರ್ಯ ಇಲ್ಲ ಅಂತ ಹೇಳ್ಬೇಕು. ಆ ರೀತಿ ಬೌಲಿಂಗ್ ಮಾಡಿದ್ರು RCB ತಂಡ ಅಂತ ಹೇಳ್ಬೇಕು. ತುಂಬಾನೇ ಕಳಪೆ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೇಕು ಗುರು. ಯದ್ವಾ ತದ್ವಾ ಕಾಶಿ ಸಿರಾಜಣ್ಣ, ಮ್ಯಾಕ್ಸ್ವೆಲ್, ಆಕಾಶ್ ದೀಪ್ ಏನ್ ಗುರು ಬೌಲಿಂಗ್ ಮಾಡ್ತಾರೆ, ಯದ್ವಾ ತದ್ವಾ ಕಾಸ್ಟ್ಲಿ ಆಗೋ ಅಂತ ಹೇಳ್ಬೇಕು. ಎಲ್ಲ ಬೌಲರು ಕಾಸ್ಟ್ಲಿ ಆದ್ರು ಅಂತ ಹೇಳ್ಬೇಕು ಗುರು. ಅದು ಬಿಟ್ಟಾಕುರು ಅಲ್ಲಿ ಒಂದು 18ನೇ ಓವರ್, 19ನೇ ಓವರ್, 20ನೇ ಓವರ್ ಸೋಲ್ತಾರ ಅದೊಂಥರ. ಇನ್ನು 15ನೇ ಓವರ್ಗೆ 196 ರನ್ ಇಕ್ಕಿಸ್ಕೊತಾರೆ ಅಂತಂದ್ರೆ ಯಾವ ರೀತಿ ಹೊಟ್ಟೆ ಉರಿತೈತೆ ಯೋಚನೆ ಮಾಡಿ ಗುರು. ಆದರೆ ಬ್ಯಾಟಿಂಗ್ ಆಡೋ ನಡುವೆ RCB ಮತ್ತು ರೆಫ್ರಿಯರ್ ಕೊಟ್ಟೆ ಅಂದರೆ ವಿರಾಟ್ ಕೊಹ್ಲಿ ಮತ್ತು ರೆಫ್ರಿಯರ್ ಕೊಟ್ಟೆ ಜಗಳ ಆಯಿತು ಅಂತ ಹೇಳಬೇಕು ಗುರು. ಯಾಕಂತಾರೆ ನೋ ಬಾಲ್ ವಿಚಾರಕ್ಕೆ ಜಗಳ ಆಯಿತು ಅಂತ ಹೇಳಬೇಕು ಗುರು. ವಿರಾಟ್ ಕೊಹ್ಲಿ ಅವರ ಅಂಪೈರ್ಸ್ ಹತ್ರ ಹೋಗಿ ಅದು ಡ್ರೆಸ್ಸಿಂಗ್ ರೂಮಿಂದ ಇಳಿದು ಬಂದೆ ಅಂಪೈರ್ಸ್ನ ಕರೆದು ಕೇಳ್ತಿದ್ರು ಅಂತ ಹೇಳ್ಬೇಕು. ಕೇಳಿದ್ರೆ ನೋ ಬಾಲ್ ಇಲ್ಲ, ಅದು ಸೊಂಟದಗಿಂತ ಮೇಲೆ ಐತೆ ಅಂತ ರೆಫ್ರಿ ಅವ್ರನ್ನ ವಿರಾಟ್ ಕೊಹ್ಲಿ ಅವರು ಕ್ವಶನ್ ಮಾಡ್ತಾರೆ ಅಂತ ಹೇಳ್ಬೇಕು. ಅದರಲ್ಲಿ ಥರ್ಡ್ ಅಂಪೈರ್ ಡಿಸಿಷನ್ ಮಾಡಾಗೈತೆ, ನಾವೇನೋ ಮಾಡೋಕ್ಕಾಗೋದಿಲ್ಲ ಅಂತ ಅವರು ಕೂಡ ಹೇಳಿ ಸಮಾಧಾನ ಮಾಡಿ ಕಳಿಸಿದ್ರು ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಅದೇ ಥರ DK Rohit ನಡುವೆ ಕೂಡ ಅಲ್ಲಲ್ಲಿ ಜಗಳ ಅಂತ ಹೇಳೋಕ್ಕಾಗೋದಿಲ್ಲ, ಅದೊಂಥರ ಫ್ರೆಂಡ್ಶಿಪ್ಪಲ್ಲಿ ಅವರು ತಮಾಷೆ ಆಡ್ತಿರೋ ಅಂತ ಹೇಳ್ಬೇಕು ಗುರು. ಯಾಕೋ ನನಗೆ DK ಅವರು ವರ್ಲ್ಡ್ ಕಪ್ ಆಡೋ ಸಾಧ್ಯತೆ ಎಲ್ಲ ಕೂಡ ಎದ್ದು ಕಾಣಿಸ್ತಿದೆ ಅಂತ ಹೇಳ್ಬೇಕು ಗುರು. ಯಾಕಂದ್ರೆ ಆ ರೀತಿ ಒಲವು ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬೇಕು ಗುರು. DK Rohit ಅವರು ಮ್ಯಾಚ್ ನಡುವೆ ಚೆನ್ನಾಗೇ ಇದ್ರು ಅಂತ ಹೇಳ್ಬೇಕು. ಯಾಕಂತಾರೆ ಅವರು ಒಳ್ಳೆ ಫ್ರೆಂಡ್ಶಿಪ್ ಅವಾಗಿಂದ ಬಾಂಡಿಂಗ್ ಇತ್ತು ಅಂತ ಹೇಳ್ಬೇಕು. ಅದೇ ರೀತಿ ಅವರು ಒಳ್ಳೆ ಬ್ಯಾಟಿಂಗ್ ಆಡ್ಬೇಕಾದ್ರೆ ರೋಹಿತ್ ಅವರು ಅವ್ರ ಕ್ಯಾಂಪಲ್ಲಿ ಇರೋಕ್ಕಿಂತ ಜಾಸ್ತಿ ದಿನೇಶ್ ಕಾರ್ತಿಕ್ ಜೊತೆ ಇದ್ರು ಅಂತ ಹೇಳ್ಬೇಕು. ಅಂದರೆ ಮ್ಯಾಚ್ ನಡುವೆ ಮಾತಾಡಬೇಕಾಗಿರ್ಬೋದು, ಟೈಮ್ ಔಟ್ ಆಗಿರ್ಬೋದು, ಎಲ್ಲ ದಿನೇಶ್ ಕಾರ್ತಿಕ್ ಜೊತೆನೇ ಮಾತಾಡ್ತಿದ್ರು ಅಂತ ಹೇಳ್ಬೇಕು. ಏನಾದ್ರೆ ವರ್ಲ್ಡ್ ಕಪ್ ಆಡೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ತೀನಿ ದಿನೇಶ್ ಕಾರ್ತಿಕ್ ಅವರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಒಟ್ಟಾರೆ ನಮ್ಮ RCB ತಂಡ ವೆಸ್ಟ್ ಆಟ ಆಡ್ತು ಬೌಲಿಂಗಲ್ಲಿ ಅಂತ ಹೇಳ್ತೀನಿ. ಬ್ಯಾಟಿಂಗಲ್ಲಿ ಮಾತಾಡೋಂಗಿಲ್ಲ ಗುರು, ನೋ ಡೌಟ್. ಆರು ಒಂದು 20 ರನ್ ಕಡಿಮೆ ಹೊಡೆದ್ರು ಆ ಪಿಚ್ಚಲ್ಲಿ ಅಂತ ಹೇಳ್ಬೇಕು. ಒಂದು 215ರ ಮೇಲೆ ಅಥವಾ 20ರ ಮೇಲೆ ಹೋಗಬೇಕಿತ್ತು. ಆದರೆ ಇವ್ರು ಆಡಿದ ಬ್ಯಾಟಿಂಗ್ ನೋಡ್ತು ಅಂತಾರೆ 250 ಹೊಡೆದ್ರು ಹೊಡೆದು ಬಿಡೋರು ಮುಂಬೈ ತಂಡ ಅಂತ ಹೇಳ್ತೀನಿ ಗುರು. ನೀವು ಹತ್ರ ಖರ್ಚು ಕಮೆಂಟ್ ಮಾಡಿ. ಸಿಗೋದು ಎಷ್ಟು ತಡ ಬೈ. ನಮಸ್ಕಾರ, ಜೈ RCB.